ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಓ ವೈಟ್ ಕುರ್ಮ ಮಾಡಿ ತೋರಿಸ್ತೇನೆ ನೋಡಿರಿ. ಪೂರಿ ಜೊತೆಗೆ ಸೂಪರಾಗಿರೋಂಥ ಕಾಂಬಿನೇಷನ್ ವೈಟ್ ಕುರ್ಮ. ಈ ಒಂದು ಬಾಳ್ಗೆ ಇಟ್ಟೇನಿ, ಒಂದು ಈರುಳ್ಳಿ ಹುರಿಯಾಕೆ ಹಾಕೋತೇನೆ ಇಲ್ಲಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಹಸಿ ಸ್ಮೆಲ್ ಹೋಗಬೇಕು, ಅದು ಬೇಯಬೇಕು, ಆ ಥರ ಬಾಡಿಸ್ಕೊಳೋಣ. ಪೂರಿಗೆ ಚಪಾತಿಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವತ್ತು ಪೂರಿ ಮಾಡೇವಿ, ಪೂರಿ ಜೊತೆಗೆ ವೈಟ್ ಕುರ್ಮ ಭಾಳ ಟೇಸ್ಟ್ ಆಕೈತಿ. ಬೆಳ್ಳುಳ್ಳಿ ಶುಂಠಿ ಹಾಕೇನಿ ಇದ್ರಾಗ, ಒಂದು ಗಡ್ಡಿ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಎರಡೇ ಎರಡು ಲವಂಗ, ಒಂದು ಕಾಲು ಇಂಚು ಚಕ್ಕಿ. ಭಾಳ ಬೇಡ, ಭಾಳ ಹಾಕಿದ್ರೆ ಸ್ಮೆಲ್ ಬರ್ತೈತಿ, ತಿನ್ನಂಗೆ ಆಗಂಗಿಲ್ಲ. ಎರಡು ಕಡ್ಡಿ ಫ್ರೆಶ್ ಕರಿಬೇವು ಹಾಕ್ತಾನೆ ಇಲ್ಲಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳೋಣ, ಗ್ರೈಂಡ್ ಮಾಡ್ಕೊಳಕ್ಕೆ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಇದು ವೈಟ್ ಕುರ್ಮ ಇರೋದ್ರಿಂದ ಇಲ್ಲೇ ಚಿಲ್ಲಿ ಪೌಡ್ರ್ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ತೇನೆ. ನಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಮೀಡಿಯಮ್ ಖಾರದವು. ಎಷ್ಟು ರುಚಿಯಾಗಿತ್ತಂದ್ರಿ. ನಾನು ಫಸ್ಟ್ ಟೈಮ್ ವೈಟ್ ಕುರ್ಮ ಮಾಡಿದ್ದು, ಈ ಥರ ಮಾಡಿರಲಿಲ್ಲ. ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಟ್ರೈ ಮಾಡಿರಿ. ಇದನ್ನು ಚೆಂದ ಫ್ರೈ ಮಾಡ್ಕೊಳೋಣ, ಹಸಿದೆ ಸ್ಮೆಲ್ಲೆಲ್ಲ ಹೋಗಬೇಕು. ಎರಡು ಹಣ್ಣಾದಂಥ ಟೊಮೆಟೊ ಇದ್ರಾಗ ಹಾಕ್ಕೋತೇನೆ. ಇದನ್ನು ಹಸಿ ಸ್ಮೆಲ್ ಹೋಗ್ಬೇಕು, ಸ್ಮೂತಾಗಿ ಬೇಯಬೇಕು, ಬಾಡಿಸ್ಕೊಳೋಣ. ನೋಡಿರಿ, ಎಲ್ಲ ರೆಡಿ ಆಯಿತು. ಲಾಸ್ಟಿಗೆ ಕೊಬ್ಬರಿ ಹಾಕೋಣ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಕೊಬ್ಬರಿ ಹಾಕೋಣ. ಈ ಟೈಮ್ನಾಗ ಒಂದು ನಾಲ್ಕು ಗೋಡಂಬಿ ಇದ್ರೂ ಹಾಕ್ರಿ. ನಮ್ಮ ಮನೆಯೊಳಗೆ ಖಾಲಿ ಆಗ್ಯಾವು, ಇಲ್ಲಾಂದ್ರೆ ಗೋಡಂಬಿ ಹಾಕ್ತಿದ್ದೆ ನಾನು. ಒಂದು ನಾಲ್ಕು ಗೋಡಂಬಿ ಹಾಕಬೇಕು. ಟೇಸ್ಟ್ ಸೂಪರಾಗಿರ್ತೈತಿ, ಮಕ್ಕಳಿಗೆ ಒಂದು ಹೆಲ್ದಿ ಫುಡ್ ಕೊಟ್ಟಂಗೆ ಆಗ್ತತಿ. ನೋಡಿರಿ, ಹುರಿದು ರೆಡಿ ಆಯಿತು. ಇದೊಂದು ಸ್ವಲ್ಪ ಆರಿದ ನಂತರ ಗ್ರೈಂಡ್ ಮಾಡ್ಕೊಳೋಣ, ನೈಸ್ ಪೇಸ್ಟ್ ಮಾಡ್ಕೊಳೋಣ.
ನೂರ ಇಪ್ಪತ್ನಾಲ್ಕು ಯಾಕೆ ತಗೊಂಡ್ರಿ ಅವರು?
ನೂರಾ ಐವತ್ತೆರಡು ಆಗೈತೆ ಅದು ಬಿಲ್ ಒಳಗೆ ಅಮೌಂಟು. ಅದ್ಯಾಕೆ ಹಂಗೆ ತೊಗೊಂಡಾರ ಅವರು?
ಒಂದು ಜಾರ್ ಇಟ್ಕೊಂಡು ಇದು ಆರಿದ ನಂತರ ಇದನ್ನು ಗ್ರೈಂಡ್ ಮಾಡ್ಕೊಳೋಣ. ನೀರಿನ ಅವಶ್ಯಕತೆ ಬಿದ್ದರೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳೋಣ. ಏನು ಟೇಸ್ಟ್ ಆಗಿತ್ತಂತೀರಿ, ಎಲ್ಲರೂ ಇಷ್ಟಪಟ್ಟರು. ಫಸ್ಟ್ ಟೈಮ್ ನಾನು ಮಾಡಿದ್ದು ವೈಟ್ ಕುರ್ಮ. ಕೇಳಿದ್ದೆ, ಮಾಡಿದ್ದಿಲ್ಲ. ರುಚಿ ಸೂಪರಾಗಿತ್ತು, ನೀವು ಮಾಡಿರಿ. ನೋಡಿರಿ, ಇಲ್ಲಿ ಪುಟಾಣಿ ಕಡಲೆಪಪ್ಪು ಅಂತಾರಲ್ಲ, ಅವನು ಒಂದು ಸ್ಪೂನ್, ಒನ್ ಟೇಬಲ್ ಸ್ಪೂನ್ ಪುಟಾಣಿ ಹಾಕೋಣ. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಲಾಸ್ಟ್ ಕೊತ್ತಂಬರಿ ಮರ್ತಿದ್ದೆ, ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಕಡಿಮೆ ಹಾಕ್ರಿ, ಇಲ್ಲ ಹೆಚ್ಚು ಹಾಕ್ರಿ, ಎಷ್ಟಾದರೂ ಹಾಕ್ರಿ. ನೋಡಿರಿ ಎಷ್ಟು ಚಂದ ಬಂದೈತಿ ರುಬ್ಬಿದ್ದು. ಇವಾಗ ಸೈಡ್ಗೆ ಇಟ್ಟು ಇವೇನು ಹುರ್ಕೊಂಡಿದ್ವಿ ಅದೇ ಬಾಳ್ಗೆ ಇಟ್ಟು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕೀನಿ. ಆಯಿಲ್ ಬಿಸಿ ಆಗಲಿ. ಇಲ್ಲಿ ಒಂದೆರಡು ಕಾಳು ಜೀರಿಗೆ ಹಾಕ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ಒಂದೆರಡು ಕಡ್ಡಿ ಕರಿಬೇ ಹಾಕ್ತೀನಿ. ಆಮೇಲೆ ನೋಡಿರಿ ಹಸಿ ಬಟಾಣಿ ಹಾಕ್ತೇನೆ, ಒಂದು ಬೌಲ್ ಹಸಿ ಬಟಾಣಿ. ಇಲ್ಲಿ ನಾವು ಮಾಡಾಕತ್ತಿದ್ದು ವೈಟ್ ಕುರ್ಮ, ಆಲೂ ಹಸಿ ಬಟಾಣಿ ಕುರ್ಮ. ಇದು ಹಸಿ ಬಟಾಣಿ ನೋಡಿರಿ, ಈಗಲೂ ಮಾರ್ಕೆಟ್ನಾಗ ಸಿಗ್ತಾವೆ ಹಸಿ ಬಟಾಣಿ. ಆಲೂಗಡ್ಡೆ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಸ್ಲೈಸ್ ಮಾಡ್ಕೊಂಡೀನಿ. ಒಳ್ಳೆ ಕಾಂಬಿನೇಷನ್ ರೀ ಇದು, ಆಲೂ ಹಸಿ ಬಟಾಣಿ ಕುರ್ಮ, ವೈಟ್ ಕುರ್ಮ. ಇದನ್ನು ಚೆಂದಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಕೈ ಆಡಿಸ್ತಾ ಇದನ್ನು ಫ್ರೈ ಮಾಡ್ಕೊಳೋಣ. ಮಸಾಲೆ ಹಾಕಿಂದ ಆಲೂ ಕುದಿಯಂಗಿಲ್ಲ, ಯಾವುದೇ ಪದಾರ್ಥ ಮಸಾಲೆ ಹಾಕಿಂದ ಕುದಿಯಂಗಿಲ್ಲ, ಮೊದಲೇ ಬೇಯಿಸ್ಕೊಳೋಣ ಇದನ್ನು. ಸಣ್ಣ ಉರಿ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಆಗಾಗ ತಿರುಗಾಡಿಸ್ತಾ ಬೇಯಿಸ್ಕೊಳೋಣ. ಅರ್ಶಿಣ ಪುಡಿ ಹಾಕೋಣ. ಸಿಂಪಲ್ಲಾಗಿ ಮಾಡೋಣ, ಅತೀ ಆದಂಥ ಮಸಾಲೆ ಪದಾರ್ಥ ಹಾಕಬಾರ್ದು ಅಡುಗೆಗೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ತಕ್ಕ ಮಟ್ಟಿಗೆ ಚೂರು ಚೂರು ಹಾಕೋಣ. ಈಗೇನು ರುಬ್ಬಿದಂಥ ಈ ಮಸಾಲೆ ಹಾಕೋಣ.
ಇದನ್ನು ಚೆಂದ ಮಿಕ್ಸ್ ಮಾಡೋಣ. ಇದು ಫ್ರೈ ಮಾಡಿದ್ದೇ ಐತಿ, ಗ್ರೈಂಡ್ ಮಾಡಿದ್ದು. ಫ್ರೈ ಮಾಡಿ ಗ್ರೈಂಡ್ ಮಾಡೇವಲ್ಲ, ಭಾಳ ಕುದಿಯೋದು ಅವಶ್ಯಕತೆ ಇಲ್ಲ. ಇದಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೋಬೇಕು. ಅತಿ ದಪ್ಪಲ್ಲ ತೆಳ್ಳಗಲ್ಲ, ಮೀಡಿಯಮ್ಮಾಗಿ ಮಾಡ್ಕೊಳೋಣ. ಅದೇ ಮಿಕ್ಸಿ ಜಾರ್ಗೆ ಒಂದು ಲೋಟ ನೀರು ಹಾಕಿ ಇದಕ್ಕೆ ಹಾಕ್ಕೊಂಡೇನಿ. ನಾವು ಇವತ್ತಿನ ದಿವಸ ಪುರಿ ಜೊತೆಗೆ ವೈಟ್ ಕುರ್ಮ ಮಾಡೇವಿ. ಅನ್ನಕ್ಕೆ ಬೇರೆ ಏನೂ ಮಾಡಿಲ್ಲ, ಅನ್ನಕ್ಕೂ ಕೂಡ ಇದನ್ನೇ ಹಾಕ್ಕೊಂಡು ಊಟ ಮಾಡೇವಿ. ಮಸ್ತ ಟೇಸ್ಟಾಗಿತ್ತು ನೋಡ್ರಿ. ಚೆಂದಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಪಳಪಳ ಅಂತ ಕುದಿಬೇಕಿದು. ವೈಟ್ ಕುರ್ಮ ರೆಡಿ ಆಕೈತೆ ನೋಡ್ರಿ. ಇನ್ನೊಂದು ಎರಡು ನಿಮಿಷಕ್ಕೆ ಲಿಡ್ ಕ್ಲೋಸ್ ಮಾಡಿ ಚೆಂದಾಗಿ ಕುದ್ಸೋಣ. ಕುದ್ ನೋಡ್ರಿ, ಈ ಥರ ಕುದಿಬೇಕು ಒಂದು ಎರಡು ಮೂರು ನಿಮಿಷ. ಅಂದ್ರೆ ಕುದ್ದಷ್ಟು ರುಚಿ ಜಾಸ್ತಿ ಬರ್ತೈತಿ ಪದಾರ್ಥ ಯಾವುದೇ ಆತು. ನೋಡ್ರಿ ಏನು ಸೂಪರಾಗಿ ಬಂದೈತಿ. ಇದಕ್ಕೆ ಏನು ಮಸಾಲ ಹಾಕಿಲ್ಲ, ರುಬ್ಬಿದಂಥದ್ದು ಹಾಕೇನಿ. ರುಬ್ಬಿದ್ದಕ್ಕೆ ಏನು ಹಾಕೇನಿ ಅಂತ ನೋಡ್ರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಕೊಬ್ಬರಿ, ಕೊತ್ತಂಬರಿ ಅದನ್ನೆಲ್ಲ ರುಬ್ಬಿ ಹಾಕೇನಿ ಹುರಿದು. ಮತ್ತು ಉಪ್ಪು, ಅರಿಶಿನ ಅಷ್ಟೇ ಹಾಕಿರೋದು ನಾನು. ಆತು ನೋಡ್ರಿ, ಫೈನಲ್ ಕೊತ್ತಂಬರಿ ಹಾಕಿದ್ರೆ ರೆಡಿ ಆಗಿಬಿಡ್ತಿದ್ದು ನಮ್ಮ ವೈಟ್ ಕುರ್ಮ. ಪುರಿ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೇನೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಲಾಸ್ಟಿಗೆ ಒಂದಿಟ್ಟು ಕರಿಬೇಕು ಕೊತ್ತಂಬರಿ ಉದರ್ಶನ ಮೇಲೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಪೂರಿ ಮತ್ತು ವೈಟ್ ಕುರ್ಮ, ಅದ್ರ ಜೊತೆಗೆ ಇನ್ನೊಂದು ಪದಾರ್ಥ ಇಟ್ಟೇನಿ. ಏನು ಅಂದ್ರೆ ಬೆಟಗೇರಿ ಚಟ್ನಿ, ಉತ್ತರ ಕರ್ನಾಟಕ ಫೇಮಸ್ ಬೆಟಗೇರಿ ಚಟ್ನಿ. ಅದನ್ನು ತೋರಿಸಿಲ್ಲ ನಾನು, ಬೇಕು ಅಂದ್ರೆ ಮುಂದಿನ ವಿಡಿಯೋದಾಗ ತೋರಿಸ್ತೇನಂತ ಕಮೆಂಟ್ ಹಾಕ್ರಿ. ನೋಡಿರಿ ಏನು ಸೂಪರಾಗಿ ಬಂದಾವ ನೋಡಿರಿ. ಉಬ್ಬಿದ ಪೂರಿ, ವೈಟ್ ಕುರ್ಮ, ಬೆಟಗೇರಿ ಚಟ್ನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.